ಜನರಿಗೆ ನಮಸ್ತೆ. ಇವತ್ತೇನು ಬಂದು ಇವತ್ತು ತಾಲೂಕಿನ ಅಭಿವೃದ್ಧಿ ಹಾಗೂ ರಾಜ್ಯದ ಅಭಿವೃದ್ಧಿ, ಇವತ್ತು ತಾಲೂಕಿನಲ್ಲಿ ಕೆಲವೊಂದು ನಾವು ನೋಡ್ತಾ ಇದ್ದೀವಿ. ಸುಮಾರು 2.5 ವರ್ಷ, 3 ವರ್ಷ ಆಯಿತು ಗೆದ್ದು. ಇವತ್ತು ಸ್ಥಳೀಯ ಶಾಸಕರಾದಂಥ ಸಿ.ಬಿ. ಸುರೇಶ್ ಬಾಬು ಅವರು ಇವತ್ತು ಸರ್ವ ದಾನಿಕರ ಜಯಂತ್ಯೋತ್ಸವಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಕ್ಕೆ ಹೊರಟಿದ್ದಾರೆ. ಇವತ್ತು 55 ಜಯಂತಿ ಮಾಡೋಕ್ಕೆ ಅಂತ ಹೊರಟಿದ್ದಾರೆ. ಅದರಲ್ಲೇನು ಯಾರಿಗೂ ಪಾಪ ಏನು ಮಹನೀಯರ ಜಯಂತಿ ಮಾಡೋಕ್ಕೆ ಯಾರಿಗೂ ಅಭ್ಯಂತರ ಏನಿಲ್ಲ. ನಾವು ಹೇಳೋದೇನೆಂದರೆ ಸರ್ವ ದಾನಿಕರ ಎಲ್ಲರೂ ಮಹನೀಯರು ಇವತ್ತು ಇದ್ದಾರೆ. ರಾಜ್ಯ ದೇಶದಲ್ಲೆಲ್ಲ ಮಹನೀಯರು, ಎಲ್ಲ ಸಮಾಜದವರು ಇದ್ದಾರೆ. ಅದನ್ನು ಇವತ್ತು 55 ಜನನ ಕರೆದು ಮಾಡೋದು ಆ ಜಯಂತಿ ದಿವಸಲೇ ಮಾಡಬೇಕಾಯ್ತು. ನಾವೆಲ್ಲ ಮೊದಲೆಲ್ಲ ಅದೇ ರೀತಿ ಇವತ್ತು ಎಲ್ಲ ಸಮಾಜದ ಜಯಂತಿಗಳು ಆ ಡೇಟಿಗೆ ಮಾಡೋಕ್ಕಾಗ್ತಿರ್ಲಿಲ್ಲ. ಸಪ್ರೇಟಾಗಿ ಒಂದು ಡೇಟ್ ತಗೊಂಡು ಒಂದು ವಾರನೋ 15 ದಿವಸನೋ ಒಂದೊಂದು ಜಯಂತಿ ಮಾಡಬೇಕಾಯ್ತು. ಮಾಡೋದು ಬಿಟ್ಟು ಇವರು 55 ಜನ ಜಯಂತಿ ಮಾಡೋಕೆ ಹೊರಟಿದ್ದಾರೆ. ಅದಕ್ಕೆಲ್ಲದಕ್ಕೂ ಸಂತೋಷ. ನಾವೇನು ಅಪೋಸ್ ಮಾಡಿ ಅವ್ರ ವಿರುದ್ಧ ನಾವೇನು ಏನು ಮಾಡ್ತಾ ಇಲ್ಲ. ಇವತ್ತು 55 ಜನ ಇವತ್ತು ಮಹನೀಯರನ್ನ ಕರೆದು ಅವರಿಗೆ ಸೂಕ್ತ ಕಾಲದಲ್ಲಿ ಬರೀ 5-5 ನಿಮಿಷ ಮಾತಾಡೋಕ್ಕೊಂದು ಅವಕಾಶ ಸಿಗಲ್ಲ. 5-5 ನಿಮಿಷ ಒಂದು ಮೆರವಣಿಗೆ. ಇವತ್ತು ತಾಲೂಕು ಎಲ್ಲ ಮಹನೀಯರು ಇರ್ತಾರೆ. ಇವತ್ತು ಮಹನೀಯರನ್ನ ಅವತ್ತು ಆ ಜಯಂತಿ ಏನು ಡೇಟ್ಗಳವು ಆ ಡೇಟ್ಗಳಲ್ಲಿ ಮಾಡಿದರೆ ಎಲ್ಲ ಸುಮಾರು ಮಹನೀಯರ ಜಯಂತಿ ಅವತ್ತಿನ ಡೇಟಲ್ಲಿ ಕರೆದು ಆ ತಾಲೂಕು ಅಧ್ಯಕ್ಷರುಗಳು, ಆ ಸಮಾಜದ ಮುಖಂಡರುಗಳು ಕರೆದು ಅದು ಯಾರು ತಾಲೂಕಿನ ಶಾಸಕರಿರ್ತಾರೆ ಅವರೇ ಅಧ್ಯಕ್ಷತೆ ಇರ್ತಾರೆ. ಪ್ರೋಟೋಕಾಲ್ ಪ್ರಕಾರ ಯಾವುದೇ ಒಂದು ಜಯಂತಿಗೆ ಅವರೇ ಅಧ್ಯಕ್ಷತೆಯಲ್ಲಿ ಇರ್ತಾರೆ. ಅದಕ್ಕೆ ಇವರು ಏನು ನಾವು ಸಾರ್ವಜನಿಕರನ್ನ ಮೀಟಿಂಗು ಇಲ್ಲಿ ತಾಲೂಕಲ್ಲಿ ಆಡಳಿತ ಬೇಜಾನ್ ಐತೆ, ಕೆಲಸ ಮಾಡೋ ಅಂಥದ್ದು ಬೇಜಾನ್ ಐತೆ. 1200 ಕೋಟಿ ಗಣಿ ಬಾಧ್ಯತೆ ದುಡ್ಡು ಬಂದೈತೆ. ಮೊದಲು 180 ಕೋಟಿದಲ್ಲೇ ಎಲ್ಲ ಖಾಲಿ ಮಾಡ್ಬಿಟ್ಟವ್ರೆ. 1200 ಕೋಟಿ ನಡೀತಾ ಐತೆ ಈಗ.
ತಾಲೂಕಲ್ಲಿ ಅಭಿವೃದ್ಧಿ ಅನ್ನೋದು ಭಾಳ ನಡೀತಾ ಐತಿ. ನಾವೆಲ್ಲ ಅಭಿವೃದ್ಧಿನ ನೋಡ್ತಾ ಇದೀವಿ ಕುಂತ್ಕೊಂಡು. ಏನೇನು ಅಭಿವೃದ್ಧಿ ಮಾಡ್ತಾವ್ರೆ, ಏನೇನು ಮಾಡ್ತಾವ್ರೆ ಎಲ್ಲ ನೋಡ್ತಾ ಇದೀವಿ. ಅದ್ರ ಕಡೆ ಗಮನ ಕೊಟ್ಟು ಜಯಂತಿಗಳ್ನ ಏನು ಅವತ್ತು ಸರ್ವ ಜಯಂತಿಗಳ್ನ ಅವು ತಾಲೂಕು ಅಧ್ಯಕ್ಷರು ಕರೆದು, ಅವು ಮುಖಂಡರು ಕರೆದು ಮಾಡಬೇಕು ಅಂತ ನನ್ನ ಸಲಹೆ ಇದು. ನಾವು ಜಯಂತಿ ಮಾಡಕ್ಕೆ, ಮಹನೀಯರ ಜಯಂತಿ ಮಾಡೋಕೆ ಆಪೋಸಿಟ್ ನಾವು ಮಾಡ್ತಾ ಇಲ್ಲ. ನನ್ನ ಸಲಹೆ ಇಷ್ಟು. ಭಗೀರಥ ಜಯಂತಿ ಆಗ್ಬೋದು, ಸಿದ್ದರಾಮೇಶ್ವರ ಜಯಂತಿ ಆಗ್ಬೋದು, ಅಂಬೇಡ್ಕರ್ ಜಯಂತಿ ಆಗ್ಬೋದು, ದೇವರ ಎಲ್ಲ ಮಹನೀಯರು ಕರೆದು ಮಾಡೋದು ನಮಗೆ ಸಂತೋಷ. ನಮಗೆಲ್ಲ ಸಮಾಜದವರು ಕರೆದು ಮಾಡಿ, ನಾವು ಅದಕ್ಕೆ ನಾವು ಇದಿಲ್ಲ. ಇವ್ರು ಮಾಡ್ತಾ ಇರೋದು ತಾಲೂಕಲ್ಲಿ ಮೇಲೆ 55 ಜನ ಸುಧಾರಣೆ ಮಾಡಿ ಎಲ್ಲ ಸ್ವಾಮೀಜಿಗಳ್ನು ಇವತ್ತು ಅವ್ರನ್ನ ಮಹನೀಯರನ್ನ ಕರೆದು ಮಾಡಕ್ ಹೊರಟಿದ್ದಾರೆ. ಹೆಂಗ್ ಸುಧಾರಣೆ ಮಾಡ್ತಾರೆ, ಯಾರ ಕೈಲಿ ಮಾತಾಡಿಸ್ತಾರೆ, ಯಾರನ್ನ ಇದು ಮಾಡ್ತಾರೆ ಅಂತ ನಮಗೂ ಅದು ಚಿಂತೆ ಇದೆ. ಅದನ್ನು ಬಿಟ್ಟು ಇವರು ನೋಡ್ರಿ, ನವಲೆಕೆರೆ ನೀರು ತರ್ಬೇಕಾಯ್ತು. ನೀರು ಪಾರು ಯಾವುದೂ ಇಲ್ಲ ಈಗ. ಯಾವ ನೀರು ಇಲ್ಲ, ಯಾವುದೂ ಇಲ್ಲ. ನವಲೆಕೆರೆಗೆ ಪೈಪ್ಲೈನ್ ಮಾಡಿ ನೀರು ಬಿಟ್ಟಿದ್ರೆ ಕುಪ್ಪೂರ್ ಇಡೀ ತಾಲೂಕಿಗೆ ಒಬ್ಬ ಇದ್ರವರೆಗೂ ಮಾರಿಕಣವರೆಗೂ ದೊಡ್ಡ ಕೆರೆ, ಅದನ್ನ ಪೈಪ್ಲೈನ್ ಮಾಡಿ ನಾವು ನೀರು ಹರಿಸ್ಕೊಡ್ತೀವಿ ಅಂದ್ರೆ ಯಾವ್ದು ಹರಿಸೋದು ಸ್ವಾಮಿಗಳು? ಯಾವುದೂ ಇಲ್ಲ. ಯಾವ ನೀರನ್ನು ಹರಿಸ್ತಾ ಇಲ್ಲ, ಯಾವುದೂ ಹರಿಸ್ತಾ ಇಲ್ಲ. ಮೊದಲು 180 ಕೋಟಿ ಬಂತು. 180 ಕೋಟಿ ನಾನು ಇದೇ ನಿಮ್ಮ ಮಾಧ್ಯಮದಲ್ಲಿ ನಾನು ತಿಳಿಸಿದ್ದೆ ಅವತ್ತು. 10 ಕೋಟಿ ಎರಡ ಒಂದು ಹಾಸ್ಪಿಟ್ಲು, ಒಂದು ಸ್ಕೂಲು ಮಾಡಲಿಲ್ಲ. ಇವತ್ತು ಆ ಹಾಸ್ಪಿಟ್ಲ್ ಕಡೆಗೋ ಎಲ್ಲಾರು ಹೋದ್ರೆ ಯಾವ್ದಾರು ಒಂದು ಡಾಕ್ಟ್ರ್ ಅಂತ ಕೇಳ್ರಿ, ಆರೋಗ್ಯ ಇಲಾಖೆಯಲ್ಲಿ ಒಂದು ಡಾಕ್ಟ್ರ್ ನೇರ್ಪಾದ ಒಂದು ಡಾಕ್ಟ್ರ್ ಇಲ್ಲ. ಒಂದೇ ಒಂದು ಡಾಕ್ಟ್ರು ಒಂದೇ ತವ. ಅವತ್ತು ಯಾರೋ ನಮ್ಮೂರಲ್ಲೇ ಒಂದು ಆಕ್ಸಿಡೆಂಟ್ ಆಗೈತೆ. ಆ ಡಾಕ್ಟ್ರನ್ನ ಹೋಗಿ ಕೇಳಿರೋ 2 ಅವರ್ ಡಾಕ್ಟ್ರ್ ಆಂಬುಲೆನ್ಸ್ ಕಳಿಸಿಲ್ಲ. ಆಂಬುಲೆನ್ಸು ಇಲ್ಲ, ಯಾವುದೂ ಇಲ್ಲ. ಇವತ್ತು ರಸ್ತೆ ಕಾಮಗಾರಿ ನಡೀತಾ ಐತೆ, ನೋಡ್ತಾ ಇದೀವಿ. ಶೆಟ್ಟಿಕೆರೆ ರೋಡ್ ಎಲ್ಲ ಗುಂಡಿ ಬಿದ್ದು ನಿಂತು ಐತೆ. ಮತ್ಕಟ್ಟ ರೋಡ್ ಚೆನ್ನಾಗೈತೆ. ಆ ಶೆಟ್ಟಿಕೆರೆ ರೋಡಿಗೆ ಗುಂಡಿ ಮುಚ್ಚಕ್ಕಾಗಲಿ ನಾವು. ಈಗ ಇಲ್ಲೇ ಅದು ನಮ್ಮ ಸ್ಥಳೀಯವಾಗಿ ಸೊಣ್ಣಹಳ್ಳಿದು ಒಂದು ಬ್ರಿಡ್ಜ್ ಮಾಡ್ಯಾರೆ. ಒಂದು ಗಾಡಿ ಹೋಗಿ ಒಂದು ಗಾಡಿ ವಾಪಸ್ ಬರೋಕ್ಕಾಗ್ತಾ ಇಲ್ಲ. ಒಂದು ಗಾಡಿ ಹೋಗಿ ಒಂದು ವಾಪಸ್ ಬರೋಕೆ ಆಗ್ತಾ ಇಲ್ಲ. ಇವತ್ತು ಗೊಡೆಕೆರೆ ಗೇಟ್ನಿಂದ ರಜತಾದ್ರಿಪುರ ಇಲ್ಲಿವರೆಗೂ 3 ಕಿಲೋಮೀಟರ್ ರೋಡ್ ಹಾಕಿದ್ದೀರ. ಒಂದು ಮರ ಕಡ್ದವ್ರ, ಒಂದು ಲೈಟ್ ಕಂಬ ಕಡ್ದವ್ರ, ಒಂದು ಜಿಲ್ಲೆ ಅದನ್ನ ಇದನ್ನ ಟಾರ್ ಕಿತ್ತವ್ರ? ಆ ಪುಣ್ಯಾತ್ಮ ಯಾರು ಏಟಪ್ಪನೇನೋ ಗೊತ್ತಿಲ್ಲ ನಮಗೆ, ನೋಡೇ ಇಲ್ಲ ಇವತ್ತವರೆಗೂ. ಇವ್ರೇನು ತಹಶೀಲ್ದಾರು ಯಾರು ಇವತ್ತು ಅನ್ಯಾಯಕ್ಕೆ ಕೆಲಸನೇ ಮಾಡೋಕ್ಕೆ, ಇವ್ರಿಗೆ ಅನ್ಯಾಯಕ್ಕೂ ಕೆಲಸನೇ ಮಾಡಕ್ ಆಗ್ತಾ ಇಲ್ಲ ಇವರು. ಇದು ಎಲ್ಲಿ ಹೆಚ್ಚು ಕಮ್ಮಿ 2-3 ತಿಂಗಳಿಂದ ಬರೀ ಇದು ಹೋಗೋದು, ಮೀಟಿಂಗ್ ಕರೆಯೋದು, ಇದನ್ನ ಮಾಡೋದು.
ಇವತ್ತೆಲ್ಲ ಡಿಸ್ಟ್ರಿಕ್ಟ್ ಮಿನಿಸ್ಟ್ರುಗಳು ಅವರನ್ನ ನಮ್ಮ CM Siddaramaiah ಸಾಹೇಬ್ರನ್ನ ಎಲ್ಲ ಇನ್ವೈಟ್ ಮಾಡಕ್ ಹೋದ್ರು. ಯಾಕಪ್ಪ ಬರಲಿಲ್ಲ ಸಿದ್ದರಾಮಯ್ಯ ಸಾಹೇಬ್ರು? ಯಾಕೆ ಡೇಟ್ ಕೊಡಲಿಲ್ಲ? ಮಾಡ್ಬೋದಾಯ್ತಲ್ಲ ಕರ್ಕೊಂಬಂದು. ಈಗ ಅವರು ಮುಖ್ಯಮಂತ್ರಿ ಆದ್ರೆ ಅವರೇ ಮಾಡ್ಬೋದಾಯ್ತಲ್ಲ. ಸರ್ಕಾರದ ಏನಾರ ಗೈಡ್ಲೈನ್ಸ್ ಐತೆ ಇದ್ರ ಬಗ್ಗೆ, ಸಾರ್ವಜನಿಕರು ಮಾಡಲೇಬೇಕು ಅಂತ? ಇದಕ್ಕೆ ಎಷ್ಟು ಕೋಟಿ ಖರ್ಚಾಗುತ್ತೆ? ಮಾಡಲಿ, ಒಳ್ಳೇದಕ್ಕೆ ಖರ್ಚು ಮಾಡಲಿ. ಈಗ ಆಯಿತು, ಎಲ್ಲ ಈಗ ಲಕ್ಷ ದೀಪೋತ್ಸವ ಮಾಡಿ, ಸ್ಥಳೀಯವಾಗಿ ಎಲ್ಲ ಲಕ್ಷ ದೀಪೋತ್ಸವ ಯಾವ ಊರಲ್ಲಿ ಆಚರಣೆ ಮಾಡೋಕ್ಕೆ ಹೇಳಿ. ಅದೊಂದು ಇದು. ಗೌರಿ ಹಬ್ಬ ಮಾಡ್ತಾರೆ, ಗಣೇಶನ ಹಬ್ಬ ಮಾಡ್ತಾರೆ, ಮಾರಮ್ಮಿ ಹಬ್ಬ ಮಾಡ್ತಾರೆ, ಪಿತೃಪಕ್ಷ ಮಾಡ್ತಾರೆ, ಯುಗಾದಿ ಹಬ್ಬ ಮಾಡ್ತಾರೆ, ಎಲ್ಲ ಹಬ್ಬಗಳು. ಈಗ ಎಲ್ಲ ಜಯಂತಿನೂ ಅದು ಅವ್ರವ್ರ ಇದ್ರ ದಿವಸ, ಡೇಟ್ ದಿವಸ ತಾಲೂಕು ಆಫೀಸಲ್ಲಿ ಕರ್ದು ಮಾಡ್ತಾರೆ. ಅವತ್ತು ಕರ್ದು ಮಾಡೋರು ಆ ಮುಖಂಡರುಗಳು ಆ ಅಧ್ಯಕ್ಷತೆಯಲ್ಲಿ ಹೋಗಿ ತಾಲೂಕು ಮಾಡ್ತಾರೆ. ಮಾಡ್ತೀವಿ ಅಂದ್ರೆ ಮಾಡಲಿ, ಸಂತೋಷ ಅದಕ್ಕೆ. ಇವ್ರು ಏನಿಲ್ಲ, ಈ 3-4 ತಿಂಗಳಿಂದ ಯಾವ ಅಧಿಕಾರಿಗಳು ಏನು ಕೆಲಸ ಮಾಡಿದವರು? ಬರೇ ಇದೇ ಮೀಟಿಂಗು, ಫಿನಾನ್ಸಿಯಲ್ ಬೌಲ್ ಮೀಟಿಂಗು ಮೀಟಿಂಗು, ಅವ್ರನ್ನ ಕರಿ, ಇವ್ರನ್ನ ಕರಿ. ಇದನ್ನ ತಹಸೀಲ್ದಾರು ತಾಲೂಕು ಆಫೀಸಲ್ಲಿ ಕೂತ್ಕೊಂಡು ಕೆಲಸ ಮಾಡಕ್ಕೆ ಹೇಳ್ಬೇಕು ಫಸ್ಟು. ಯಾವ ಕೆಲಸ ಮಾಡ್ತದ ತಾಲೂಕು ಆಫೀಸಲ್ಲಿ? ಯಾವ ಒಬ್ರಾರು ಆ ಇದರಲ್ಲಿ ನಾಡ್ ಕಚೇರಿ ಹೋಗಿ ಕೆಲಸ ಮಾಡಕ್ಕೆ ಹೇಳ್ರಿ. ಅಂದನಕೆರೆ ಹೋಗ್ಲಿ ಉದ್ರು ಹೋಗ್ತೈತೆ ಟಾರ್ಪಲ್ ಕಚೇರಿ, ನಾಡ್ ಕಚೇರಿ. ಆ ಥರ ರೀತಿ ಐತಲ್ಲ, ಆ ರೀತಿ ನಮಗೇನು ಅದು ಸೂಕ್ತ ಸಮಯ ಕಾಣಲಿಲ್ಲ, ಸೂಕ್ತ ಕಾಣ್ತಲೂ ಇಲ್ಲ ಇವತ್ತು. ಅದೇ ಇದನ್ನ ಬಡವ್ರ ಬಗ್ಗರಿಗೆ ಏನಾರು ಒಂದು ಮಾಡಿ. ಈಗ ಒಂದು ಪಂಚಾಯತಿ ಮೂರು ಮೂರು ಬಸ್ ಅಂತೆ, 35 ಪಂಚಾಯತಿ ಬಸ್ ಅಂತೆ.
ಅದು ಸರ್ಕಾರ ಮಟ್ಟದಲ್ಲಿ ಅನುದಾನ ಕೊಡ್ತಾರೆ ಇಲ್ಲ ವೈಯಕ್ತಿಕ?
ವೈಯಕ್ತಿಕ, ಸರ್ಕಾರ ಮಟ್ಟದ, ಸರ್ಕಾರದ ಗೈಡ್ಲೈನ್ಸ್ ಇಲ್ವಲ್ಲ ಸಾರ್ವಜನಿಕ ಮಾಡ್ರಿ ಅಂತೇಳಿ ಮಾಡಿದ್ರೆ ಅದನ್ನ
ಅಲ್ಲಲ್ಲ, ಗ್ರಾಮ ಪಂಚಾಯತಿಯವರು ಖರ್ಚು ತೆಗಿಬೋದು. ಆ ಥರ ಒಂದು ಬಸ್ಸಿಗೆ ಕೊಡ್ತಾರೆ. ಯಾಕಂದ್ರೆ CM ಬಂದಾಗೂ ಕೂಡ ತುಮಕೂರ್ಗೆ ಹೋದಕ್ಕೆ ಗ್ರಾಮ ಪಂಚಾಯತಿಯವರೇ ಹಣ ಉಪಯೋಗಿಸಿದ್ರು.
ಸರ್ಕಾರದ ಸರ್ಕ್ಯುಲೇಷನ್ ಇದ್ದಾಗ ಅದು ಮಾಡಲಿ, ನಾವು ಅದಕ್ಕೆ ಆಪೋಸ್ ಮಾಡೋದೇ ಈಗ ಗೈಡ್ಲೈನ್ಸ್ ಇಲ್ವಲ್ಲ, ಯಾವುದೂ ಇಲ್ಲ ಗೈಡ್ಲೈನ್ಸ್ ಎಲ್ಲ ಐತೆ ಇದು.
ಅಲ್ಲಲ್ಲ, ಏನಾದರೂ ಗೈಡ್ಲೈನ್ಸ್ ಇದೆಯಾ ಅಂತ ವಿಸ್ತೃತೀಕರಣ ಪ್ರಕಾರ. ಒಟ್ಟಿನಲ್ಲಿ ಸಂಪೂರ್ಣ ಅವ್ರ ಜಾಬಿಂದನೇ ವೆಚ್ಚ ಭರಿಸ್ತಾರೆ.
ವೆಚ್ಚ ಅವ್ರ ಜೋಬ್ನ ಅವ್ರನ್ನೇ ಕೇಳಬೇಕು, ಅದೆಷ್ಟು ಖರ್ಚಾಗತ್ತೆ ಅವ್ರನ್ನೇ ಕೇಳಬೇಕು. ಮಾಧ್ಯಮದವರಿಗೆ ಅದನ್ನ ಹಣ ಕೊಟ್ರಿ.
ಅಲ್ಲ, ಗ್ರಾಮ ಪಂಚಾಯತಿ ಏನಾದ್ರು ಹಣ ಕೊಟ್ರೆ ಮಾಹಿತಿ ಹಕ್ಕಲ್ಲಿ ನಾವು ತಗೋಬೋದು, ಏನಕ್ಕೆ ಕೊಟ್ಟಿದ್ದೀರಾ ಅಂತ.
ಈಗ ಏನಾಯ್ತೆ, 35 ಇಂಟು 3 ಬಸ್ಸು ಅಂತಂದ್ರೆ ಈಗ ಏನಾಯ್ತೆ, ಬಸ್ಸು ಇವತ್ತು 30,000 ಜನ ಬರ್ತಾರೆ ಅಂದ್ರೆ ತಾಲೂಕಿಗೆ 30,000 ಆಯಿತು. ಈಗಲೆಯ ಇವತ್ತು ಮೀಟಿಂಗ್ ಕರೆದಾಗ ಅದನ್ನ ನೋಡಿದ್ರೆ ಈಗ ಅವೆಲ್ಲ ಹೋಗ್ಬಿಟ್ಟೈತೆ. ಈಗೆಲ್ಲ ಸಿದ್ದರಾಮಯ್ಯ ಸಾಹೇಬರು ಹೋಯ್ತು, ಆಮೇಲೆ ಎಲ್ಲ ಎದುರುಗಳದು ಹೋಯ್ತು. ಇವತ್ತು ಮಾನ್ಯವನ್ನು ಕರೆಯೋಕ್ಕೆ ಇದೇ ಬೇಕು. ಆ 2-3 ತಿಂಗಳು ಬರೇ ಅದೇ ಕಡೆಗೆ ಗಮನ ತಗೊಂಡಿದ್ದಾರೆ ಹೊರತು ಅಭಿವೃದ್ಧಿ ಕಡೆಗೆ ಏನಾರ ಯಾವ್ದಾರ ಒಂದು ಸ್ಟೇಟ್ಮೆಂಟ್ ಕೊಟ್ಟಾರ? ಮಾಡ್ತಿದ್ರು. ಹೋಸತಿಲೆ ಚಿಕ್ಕನಹಳ್ಳಿಗೆ ಬರ್ಬೇಕಾಯ್ತು ನಾವು.
ಚಿಕ್ಕನಹಳ್ಳಿಯಲ್ಲೇ ಸ್ಪರ್ಧೆ ಮಾಡಬೇಕಾಯ್ತು. ನಾವೇನು ರಾಜಕಾರಣದಿಂದ ಬಂದವರು ಹಿಂದೆ ಸರಿಯಾದ ಮಾತೇ ಇಲ್ಲ. ನಾವು ಜಿಲ್ಲಾ ಪಂಚಾಯತಿಲಿ ಗೆದ್ದು ನಾನು ಆದಷ್ಟು ಎಲ್ಲ ಹಳ್ಳಿಗೂ ಕುಡಿಯೋ ನೀರಾಗಲಿ ಮತ್ತೊಂದಾಗಲಿ ಅಭಿವೃದ್ಧಿ ಕಡೆಗೆ ಗಮನ ತಗೊಂಡಿದ್ದೀನಿ ಹೊರತು ಯಾವತ್ತೂ ನಾವು ಹಿಂದೆ ಜಗ್ಗಿಲ್ಲ.
ಈಗ ಮುಂದಿನ ಚುನಾವಣೆ ಗ್ರಾಮ ಪಂಚಾಯತಿ ಡಿಸೆಂಬರ್ ಮುಗಿಯುತ್ತೆ, ಇನ್ನು ಜಡ್ಪಿ ಮತ್ತು ತಾಲೂಕ್ ಪಂಚಾಯತಿ ಬರ್ತಾ ಇದೆ, ಅದರಲ್ಲಿ ನಿಮ್ಮ ಪಾತ್ರ ಏನು ಸರ್?
ನಾನು ಹೆಚ್ಚು ಕಮ್ಮಿ ಇವತ್ತು ಮೂರು ಗ್ರಾಮ ಪಂಚಾಯತಿ ಚುನಾವಣೆ, ಮೂರು ಗ್ರಾಮ ಪಂಚಾಯತಿ ಚುನಾವಣೆನೂ ನನ್ನ ನೇತೃತ್ವದಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಮಾಡಿದ್ವಿ. ಎಲ್ಲ ಚುನಾವಣೆನೂ ಗ್ರಾಮ ಪಂಚಾಯತಿ ಚುನಾವಣೆ ಮಾಡಿದ್ವಿ. ನಾನು ಇವತ್ತು ಅಷ್ಟೇ ಗ್ರಾಮ ಪಂಚಾಯತಿ ಚುನಾವಣೆ ನಾನು ಅತಿ ಹೆಚ್ಚಾಗಿ ಗ್ರಾಮ ನಮ್ಮ ತಳಮಟ್ಟದಲ್ಲಿ ನನಗೆ ಸಂಘಟಿತವಾಗಿ ಸ್ಪರ್ಧೆ ಮಾಡೋಕ್ಕೆ ಸ್ಥಳೀಯವಾಗಿ ನನಗೆ ಬೆಂಬಲ ಐತೆ. ನಾನು ಅದರಿಂದ ನನಗೆಲ್ಲ ಸಮಾಜನೂ, ಒಂದೇ ಸಮಾಜ ಅಂತ ಇಲ್ಲ, ಈ ಎಲ್ಲ ಸಮಾಜನೂ ಒಗ್ಗಟ್ಟಾಗಿದೆ. ಇವತ್ತು ನಾನು ಎಲ್ಲಾರ ಹೋಗ್ತೀನಿ ಅಂದರೆ ಆ ಸಮಾಜ ನನಗಾಗಿ ಮುಡುಪಿಟ್ಟೈತೆ. ನಾನು ಮುಂದಿನ ಚುನಾವಣೆ ಆಯಿತು. ಇವತ್ತು 35 35 ವರ್ಷ, 70 ವರ್ಷ ಆಡಳಿತ ಮಾಡ್ಯಾರ, ಚೇಂಜ್ ಅಪ್ ಆಗಲಿ ಬಿಡ್ರಿ. ಇವತ್ತು ಎಲ್ಲ ಸಮಾಜದವ್ರಿಗೂ ಹಿಂದುಳಿದ ಒಬ್ಬ ನಾಯಕವನ್ನೇ ಒಬ್ಬ ಬಡಸ್ತನದಲ್ಲಿ ಹುಟ್ಟು ಕುಟುಂಬದಿಂದ ಈಚೆ ಬಂದಿದ್ದೀನಿ ಮಾಡಿ ಅಂತ ನಾನು ಜನ ಹತ್ರ ಸದಾ ಚುನಾವಣೆಯಾಗಿ ದುಡಿತೀನಿ. ನಾನೇನು ಹಣ ಅಂತಸ್ತು ಮಾಡಬೇಕು, ಮತ್ತೊಂದು ಮಾಡಬೇಕು ಅನ್ನೋದು ಏನು ನಾನು ರಾಜಕಾರಣಕ್ಕಾಗಿ ಏನಿಲ್ಲ. ಬಡವ್ರ ಪರ, ಬಡವ್ರ ಅಭಿವೃದ್ಧಿಗಾಗಿ ನಾನು ರಾಜಕಾರಣಕ್ಕೆ ಅವತ್ತು ಅಷ್ಟೇ ಬಂದಿದ್ದೀನಿ, ನಾವು ಇವತ್ತು ಅಷ್ಟೇ.
ಈಗ ಚುನಾವಣೆ ಅಭ್ಯರ್ಥಿ ವಿಧಾನಸಭೆ ಅಂತ ಹೇಳ್ತೀರಾ, ತಮ್ಮದೇ ಆದ ಕಾರ್ಯಕರ್ತರು ಇರ್ತಾರಲ್ಲ,
ಮಾತಾಡಿ ಮಾತಾಡಿ.
ಕಾರ್ಯಕರ್ತರು ಇರ್ತಾರಲ್ಲ, ಆ ಕಾರ್ಯಕರ್ತರು ನೀವು ಯಾವ ಥರ ಬೆಂಬಲಿಸ ಅಂದರೆ ನೀವು ಗ್ರಾಮ ಪಂಚಾಯತಿಗೆ ಅವರು ಸ್ಪರ್ಧಿಸ್ತಾರಿಗೆ ಬೆಂಬಲಿಸೋದು ಆ ಥರ ಏನಾರ?
ಗ್ರಾಮ ಪಂಚಾಯತಿ ನನ್ನಾದಂಥ ಕಾರ್ಯಕರ್ತರಿದ್ದಾರೆ, ನನ್ನಾದಂಥ ಇದೈತೆ. ಸ್ಥಳೀಯವಾಗಿ ನಾನು ಎಲ್ಲ ಪಂಚಾಯತಿಗಳು 35 ಪಟ್ಟಣ ಪಂಚಾಯತಿ, ಚಿಕ್ಕನಹಳ್ಳಿ ಒಂದು, ಇದೊಂದು ಹುಳಿಯಾರ್ ಒಂದು ಪಟ್ಟಣ ಪಂಚಾಯತಿ ಬಿಟ್ಟು ಏನು 35 ಪಂಚಾಯತಿಲಿ ಅಭ್ಯರ್ಥಿಗಳು ನನ್ನ ಅಭಿಮಾನಿಗಳು, ಕಲ್ಲೇಶಣ್ಣನ ಅಭಿಮಾನಿ ಬಳಗ ಏನಾಯ್ತೋ ಪ್ರತಿಯೊಂದು ಸತಿಲೂ ನಾನೇ ಚುನಾವಣೆ ಗ್ರಾಮ ಪಂಚಾಯತಿ ಚುನಾವಣೆ ಮಾಡಿ ಮುಂದಿನ ದಿವಸ ನನ್ನ ಅಭಿಮಾನಿ ತಳಮಟ್ಟದಿಂದ ರಾಜಕಾರಣ ಮಾಡ್ಕೊಂಡು ಬಂದಿದ್ದೀನಿ. ಇವತ್ತು ತಳಮಟ್ಟದಿಂದಲೇ ಹೋಗ್ತೀನಿ.